ಸಿಎಂ ಸಿದ್ದುಗೆ ಸಿಗುತ್ತಾ ಕೋರ್ಟ್ನಲ್ಲಿ ನ್ಯಾಯ? ವಕೀಲ ರಾಘವನ್ ವಾದದಲ್ಲಿ ಸಾಕ್ಷ್ಯ ಎಲ್ಲಿದೆ? ನಿವೇಶನ ಹಂಚಿಕೆಯಾಗಿರುವುದು bjp ಅವಧಿಯಲ್ಲಿ. ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ನವರನ್ನು ಸಿಲುಕಿಸೋದಕ್ಕೆ ಪ್ರಬಲ ವಾದಗಳು ಕೇಳಿಬರ್ತಿವೆ. siddaramaiah CM ಆಗಿದ್ದಾಗ ತಮ್ಮ ಪತ್ನಿಗೆ ಹದಿನಾಲ್ಕು ಸೈಟುಗಳನ್ನು ಕೊಡಿಸುವಲ್ಲಿ ಪ್ರಭಾವ ಬೀರಿದ್ದಾರೆ ಅಂತೇಳಿ ದೂರುದಾರರ ಪರ ವಕೀಲ ರಾಘವನ್ ಅವರು ಇತ್ತೀಚೆಗೆ ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಆದ್ರೆ siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಏನ್ ಸಾಕ್ಷ್ಯ ಇದೆ? ಸಿಎಂ ಪತ್ನಿಗೆ ಹದಿನಾಲ್ಕು ಸೈಟುಗಳು ಹಂಚಿಕೆಯಾಗಿರುವುದು bjp ಸರ್ಕಾರದ ಅವಧಿಯಲ್ಲಿ. ಹಾಗಾದ್ರೆ bjp ನಾಯಕರು ಲಂಚ ಪಡೆದು ಸೈಟ್ ಹಂಚಿದ್ರ? ಅಷ್ಟಕ್ಕೂ ಸಿದ್ದು ಪರ ಜನಸಾಮಾನ್ಯರು ಎತ್ತಿರೋ ಪ್ರಶ್ನೆಗಳಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಿದೆ. ಈ ಪ್ರಕರಣದಲ್ಲಿ ಸಿಎಂ siddaramaiah ನವರನ್ನ ಸಿಲುಕಿಸಬೇಕು ಅಂತೇಳಿ ಒಂದಿಲ್ಲೊಂದು ಕಾರಣಗಳನ್ನ ಮತ್ತು ಅನುಮಾನಗಳನ್ನ ಹುಟ್ಟುಹಾಕಲು ಕಮಲದಳ ಪಕ್ಷಗಳ ನಾಯಕರು ಯತ್ನಿಸುತ್ತಿದ್ದಾರೆ. ಈ ನಡುವೆ ಮೂಡ ಪ್ರಕರಣಕ್ಕೆ ಸಂಬಂಧಿಸಿ ಮೂಡ ಮಾಜಿ ಆಯುಕ್ತ ಟಿ ಜಿ ದಿನೇಶ್ ಕುಮಾರ್ ಅವರನ್ನ ಅಮಾನತು ಮಾಡಲಾಗಿತ್ತು. ಇದು siddaramaiah ನವರಿಗೆ ಮತ್ತಷ್ಟು ಸಂಕಷ್ಟ ತಂದೊಡ್ಡಿದೆ ಅನ್ನೋ ವರದಿಯಾಗಿದೆ. ಆದ್ರೆ ಕಾಗೆ ಕೂರೋದಕ್ಕೂ ರೆಂಬೆ ಮುರಿಯೋದಕ್ಕೂ ಏನ್ ಸಂಬಂಧ? ತನಿಖಾ ಆಯೋಗ ಕಾರ್ಯನಿರ್ವಹಿಸುತ್ತಿದ್ದು ಮೂಡ ಮಾಜಿ ಆಯುಕ್ತರನ್ನ ಅಮಾನತು ಮಾಡಿದ್ರೆ siddaramaiah ಸರ್ಕಾರ ತಪ್ಪನ್ನ ಒಪ್ಪಿಕೊಂಡಂತಾಗುತ್ತಾ ಅನ್ನೋದು ಸಿದ್ದು ಪರ ಬೆಂಬಲಿಗರ ವಾದ. ಇನ್ನ ದೂರುದಾರರ ಪರ ವಕೀಲರಾದ ರಾಘವನ್ ಅವರು ಇತ್ತೀಚೆಗೆ ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಅವರ ಪ್ರಕಾರ ಮೂಡಾದಿಂದ ಬದಲಿ ನಿವೇಶನ ಪಡೆದ ಬಹುತೇಕ ಸಂದರ್ಭದಲ್ಲಿ siddaramaiah ನವರು ಅಧಿಕಾರದಲ್ಲಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೂಡಾದಿಂದ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನು ಭೂಸ್ವಾಧೀನ ಮಾಡಿಕೊಳ್ಳಲಾಗಿದೆ. ಬಳಿಕ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಭೂಸ್ವಾಧೀನ ಕೈಬಿಡಲಾಗಿದೆ. ಈ ವೇಳೆ siddaramaiah ನವರು ಡಿಸಿಎಂ ಆಗಿದ್ರು. ಎರಡು ಸಾವಿರದ ನಾಲ್ಕರಲ್ಲಿ siddaramaiah ಪತ್ನಿ ಸಹೋದರನಿಂದ ಜಮೀನು ಖರೀದಿ ಮಾಡಿದ್ದಾರೆ. ಎರಡು ಸಾವಿರದ ಐದರಲ್ಲಿ ಕೃಷಿಯಿಂದ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಮಾಡಲಾಗಿದೆ. ಈ ವೇಳೆಯೂ siddaramaiah ನವರು ಡಿಸಿಎಂ ಆಗಿದ್ರು ಎಂಬುದು ಇಲ್ಲಿ ಗಮನಾರ್ಹ ವಿಚಾರ ಅಂತೇಳಿ ವಕೀಲ ರಾಘವನ್ ಅವರು ವಾದ ಮಂಡಿಸಿದ್ರು. ಅಷ್ಟೇ ಅಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ siddaramaiah ಪತ್ನಿ ಪಾರ್ವತಿ ಅವರು ಮೂಡಾಗೆ ಅರ್ಜಿ ಸಲ್ಲಿಸಿದ್ರು. ನಮ್ಮ ಜಮೀನನ್ನ ಮೂಡ ವಶಕ್ಕೆ ಪಡೆದು ಅಭಿವೃದ್ಧಿ ಕಾರ್ಯಕ್ಕೆ ಬಳಸಿಕೊಂಡಿದೆ. ರಸ್ತೆ, ಪಾರ್ಕ್, ನಿವೇಶನ ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ಬದಲಿ ಭೂಮಿ ನೀಡುವಂತೆ ಪಾರ್ವತಿ ಅವರು ಮನವಿ ಪತ್ರ ಬರೆದಿದ್ದಾರೆ. ಈ ವೇಳೆ siddaramaiah CM ಆಗಿದ್ರು. ಇನ್ನು ಎರಡು ಸಾವಿರದ ಹದಿನೇಳರಲ್ಲಿ ಬದಲಿ ಜಮೀನು ನೀಡಲು ಸಭೆ ನಡೆಸಿ ನಿರ್ಣಯ ತೆಗೆದುಕೊಳ್ಳಲಾಗಿತ್ತು. ಈ ವೇಳೆಯೂ siddaramaiah CM ಆಗಿದ್ರು. ಈ ಎಲ್ಲ ಕಾರಣಗಳಿಂದ siddaramaiah ಪ್ರಭಾವ ಕೆಲಸ ಮಾಡಿರುವ ಆರೋಪ ಕೇಳಿ ಬಂದಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಖರೀದಿ ಮಾಡಿದ್ದ ಜಮೀನು ಎರಡು ಸಾವಿರದ ಹತ್ತರಲ್ಲಿ ದಾನ ರೂಪವಾಗಿ siddaramaiah ಪತ್ನಿಗೆ ಸಿಕ್ಕಿದೆ. ಎರಡು ಸಾವಿರದ ಒಂದರಲ್ಲಿ ಮೂಡ ಸದರಿ ಜಮೀನಿನಲ್ಲಿ ನಿವೇಶನ, ರಸ್ತೆ, ಉದ್ಯಾನವನ ನಿರ್ಮಾಣದ ಬಗ್ಗೆ ಖುದ್ದು siddaramaiah ಪತ್ನಿ ಪಾರ್ವತಿ ಅವರ ಮನವಿ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆದರೂ ಎರಡು ಸಾವಿರದ ಹದಿನಾಲ್ಕರವರೆಗೂ ಅರ್ಜಿಯನ್ನ ಯಾಕೆ ನೀಡಿರಲಿಲ್ಲ ಎಂಬ ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಇವೆಲ್ಲವೂ ನ್ಯಾಯಾಲಯದಲ್ಲಿ siddaramaiah ನವರಿಗೆ ಮುಳುವಾಗುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ.
ಆದ್ರೆ ಸಿದ್ದು ಪರ ವಾದ ಏನಂದ್ರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರವರೆಗೂ ರಾಜ್ಯದಲ್ಲಿ bjp ಸರ್ಕಾರ ಅಧಿಕಾರದಲ್ಲಿ ಇತ್ತಲ್ವಾ, ಆಗ bjp ನಾಯಕರು ಈ ಬಗ್ಗೆ ಯಾಕೆ ಚಕಾರ ಎತ್ತಲಿಲ್ಲ? ಇನ್ನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿವೇಶನ ನೀಡಿದಾಗ bjp ಅಧಿಕಾರದಲ್ಲಿತ್ತು. ಅವರೇ ನಿವೇಶನಗಳನ್ನ ಹಂಚಿ ಈಗ ಕಾನೂನು ಬಾಹಿರ ಎಂದರೆ ಹೇಗೆ? ವಿಜಯನಗರ ಮೂರನೇ ಅಥವಾ ನಾಲ್ಕನೇ ಹಂತದಲ್ಲಿ ನಿವೇಶನ ಕೊಡಿ ಅಂತೇಳಿ ಸಿದ್ದರಾಮಯ್ಯನವರಾಗ್ಲಿ ಅವರ ಪತ್ನಿ ಪಾರ್ವತಿ ಅವರಾಗ್ಲಿ ಕೇಳಿಯೇ ಇಲ್ಲ. ಹೋಗ್ಲಿ, siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯ ಎಲ್ಲಿದೆ? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ siddaramaiah ವಿರೋಧ ಪಕ್ಷದ ನಾಯಕರಾಗಿದ್ರು. ಹಾಗಾದ್ರೆ siddaramaiah ಪ್ರಭಾವ ಬೀರ್ತಾ ಇದ್ರೆ ರಾಜ್ಯದಲ್ಲಿ bjp ಸರ್ಕಾರವಿದ್ದು bjp ನಾಯಕರೇನ್ ಕಡ್ಲೆಕಾಯಿ ತಿಂತ ಕೂತಿದ್ರ? bjp ನಾಯಕರು ತಮ್ಮ ಸರ್ಕಾರವಿದ್ದಾಗ ಗಾಢ ನಿದ್ದೆಯಲ್ಲಿದ್ದು ಈಗ ಎಚ್ಚೆತ್ತು ಕೇಸ್ ಹಾಕಿರೋದು ಎಷ್ಟು ಸರಿ? ಇನ್ನ siddaramaiah cm ಆಗಿದ್ದಾಗ ತಮ್ಮ ಪತ್ನಿಗೆ ಪರವಾಗಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷಿ ಇದೆ? ಕಾಗಕ್ಕ ಗುಬ್ಬಕ್ಕನ ಕತೆಗಳನ್ನ ಹೆಣೆದು ಒಂದಕ್ಕೊಂದು ಲಿಂಕ್ ಮಾಡಿ ಸಿದ್ದರಾಮಯ್ಯನವರ ಮೇಲೆ ಗೂಬೆ ಕೂರಿಸುತ್ತಿರುವುದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. bjp ಮತ್ತು ಜೆಡಿಎಸ್ ನಾಯಕರು ರಾಜ್ಯದಲ್ಲಿ congress ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಈ ಸರ್ಕಾರ ಇರಲ್ಲ, ಪತನವಾಗುತ್ತೆ ಅಂತ ಹೇಳಿಕೆಗಳನ್ನ ಕೊಡ್ತಾ ಬರ್ತಿದ್ರು. ಜೊತೆಗೆ ಕರ್ನಾಟಕದಲ್ಲೂ ಒಬ್ಬ ಅಜಿತ್ ಪವಾರ್ ಇದ್ದಾರೆ ಅಂತ ಹೇಳಿದ್ರು. ಮಾಜಿ ಸಚಿವ ಮುರುಗೇಶ್ ನಿರಾಣಿಯವರು ರಾಜ್ಯ congress ನ ನಲವತ್ತಕ್ಕೂ ಹೆಚ್ಚು ಕೈ ಶಾಸಕರು bjp ಹೈಕಮಾಂಡ್ ಸಂಪರ್ಕದಲ್ಲಿದ್ದಾರೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ರು. ಹೀಗೆ bjp ನಾಯಕರು ಸರ್ಕಾರವನ್ನ ಅಸ್ಥಿರಗೊಳಿಸಲು ಯತ್ನಿಸುತ್ತಿರುವ ಬೆನ್ನಲ್ಲೇ cm siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದಿರೋದು ರಾಜಕೀಯ ದುರುದ್ದೇಶ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ತಮ್ಮ ಪತ್ನಿಗೆ ಹದಿನಾಲ್ಕು ಸೈಟುಗಳನ್ನ ಕೊಡಿಸೋದಕ್ಕೆ siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷ್ಯ ಸಿಕ್ಕಿದ್ರು ಈ ಪ್ರಕರಣವನ್ನ ಪ್ರಾಸಿಕ್ಯೂಷನ್ಗೆ ಕೊಡಬಹುದಿತ್ತು. ಜೊತೆಗೆ ಈ ಪ್ರಕರಣದ ಬಗ್ಗೆ ಈಗಾಗಲೇ ನ್ಯಾಯಾಂಗ ತನಿಖೆ ನಡೆಯುತ್ತಿದೆ. ಇಂಥ ಸಂದರ್ಭದಲ್ಲಿ ಪ್ರತ್ಯೇಕ ತನಿಖೆ ಅಗತ್ಯವಿತ್ತ ಅಂತೇಳಿ ಸಿದ್ದು ಪರ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ಘನತವೆತ್ತ high court ಸಿದ್ದು ಪರ ರಿಟ್ ಅರ್ಜಿ ವಿಚಾರದಲ್ಲಿ ಅದ್ಯಾವ ತೀರ್ಪು ಕೊಡುತ್ತೆ? ಕೋರ್ಟ್ ಗಣನೆಗೆ ತೆಗೆದುಕೊಳ್ಳುವ ವಿಷಯಗಳಾದ್ರೂ ಯಾವುವು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.